ಸರ್ ನಮಸ್ಕಾರ, ಅದು BUMPER ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ, ಹೌದು ರೀ.
ಸರ್, ಎಷ್ಟು ದಿನ ಆಯ್ತು ನೀವು ಮಾಡಿಸ್ಬಿಟ್ಟು ಅದನ್ನು?
ಮಾಡಿಸಿ ಒಂದು ಮೂರು ತಿಂಗಳು ಐತ್ರಿ.
ಸರ್, ಹೊಸದಾ ಮತ್ತು ಸೆಕೆಂಡ್ ಹ್ಯಾಂಡ್ ತೊಗೊಂಬಂದು ಫಿಟ್ ಮಾಡಿರೋದಾ?
ನಾವು ಹೊಸದೇ ರೀ.
ಸರ್, ಯಾವ ಗಾಡಿ ಫಿಟ್ ಆಗುತ್ತೆ ಅದು?
ಅದು V S T power tiller ಅಂತ ಆಗ್ತೈತೆ ರೀ.
ಸರ್, ಕೈಗಾಡಿಗೆನಾ?
ಹಾಂ ರೀ.
ಕೈಗಾಡಿಗೆ ಯಾವುದೇ ಕಂಪ್ನಿ ಗಾಡಿ ಆದರೂ ಫಿಟ್ ಆಗುತ್ತಾ?
ಹಾಂ ರೀ.
ಸರ್, ಎಲ್ಲರೂ ತಗಲ್ಬಿಟ್ಟು ಬಿದ್ದು ಮತ್ತು ಡೆಂಟರ್ ಆಗಿದೆಯಾ?
ಇಲ್ಲ ಇಲ್ಲ ರೀ, ಏನಾಗಿಲ್ಲ ರೀ.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಅದು ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕು ಧೂಳ್ಖೇಡ್ ಅನ್ನೋ ಊರು ಐತ್ರಿ.
ಏನು ಹೇಳಿದ್ರಿ ಅದಕ್ಕೆ ರೇಟ್ ಇವಾಗ?
ಹಾಂ, ಮೂರುವರೆ ಸಾವಿರ ಹೇಳ್ತೇವೆ ರೀ.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಫೈನಲ್ ಒಂದು ಮೂರು ಸಾವಿರ, ಮೂರು ಇಲ್ಲ.
ಮೂರು ಸಾವಿರ, ಮೂರುವರೆ, ಮೂರು ಸಾವಿರ ಆಗುತ್ತಾ?
ಹಾಂ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಆಯ್ತು ರೀ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.